Hi hello welcome to my channel friends. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತು ಈವ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಹಸ್ಬೆಂಡು ಒಂದು ವಾರದ ಮುಂಚೆನೇ, ಒಂದು ವಾರನೇ ಆಗಿರ್ಬೋದು ಅಂದ್ಕೊಳ್ಳಿ, ಒಂದು 5 ಮಾವಿನ ಹಣ್ಣು ಕಿತ್ಕೊಬಂದಿದ್ರು. ಅಂದರೆ ಮರದಿಂದನೇ ತೊಗೊಬಂದಿದ್ರು, ಕಾಯಿತ್ತು ಇನ್ನೂ. ಅದು ಇವತ್ತೊಂದು 3-4 ಫುಲ್ ಹಣ್ಣಾಗಿಬಿಟ್ಟಿತ್ತು. ಅದಕ್ಕೆ ಎಲ್ಲ ಜಾಸ್ತಿ ಹಣ್ಣಾಗಿದೆ ಅಲ್ಲ ಅಂದ್ಬಿಟ್ಟು ಮಕ್ಳಿಗೆ ಏನಾದರೂ ಮಾಡಿಕೊಡೋಣ ಅಂದ್ಕೊಂಡು ಮ್ಯಾಂಗೋ ಮತ್ತು ಚಿಯಾ ಸೀಡ್ಸ್ನ ಬಳಸ್ಕೊಂಡು ಒಂದು ಪುಡ್ಡಿಂಗ್ ಥರ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಇನ್ನು ಚಿಯಾ ಸೀಡ್ಸ್ನ ನಾನು ಹಾಲಲ್ಲಿ ಬೆಳಗ್ಗೆನೇ ಫ್ರಿಡ್ಜಲ್ಲಿ ನೆನೆ ಹಾಕ್ಬಿಟ್ಟಿದ್ದೆ. ಅದು ಕೂಡ ತುಂಬಾ ಚೆನ್ನಾಗಿ ನೆನ್ಕೊಂಡಿತ್ತು, ಸಾಫ್ಟ್ ಆಗೋಂಗೆ ನೆನ್ಕೊಂಡಿತ್ತು. ಅದನ್ನು ಹಾಕ್ಕೊಂಡು ಒಂದು ಪುಡ್ಡಿಂಗ್ನ ಮಾಡ್ಕೋತಾ ಇದ್ದೀನಿ. ಇನ್ನು ಸಾಯಂಕಾಲ ಊಟಕ್ಕೆ ಅಂದ್ಬಿಟ್ಟು ಪಾಲಕ್ ಸೊಪ್ಪನ್ನು ತರಿಸಿದ್ದೆ. ಅದು ಫ್ರೆಶ್ ಆಗಿತ್ತಲ್ವ, ಅದನ್ನೇ ಬಳಸ್ಕೊಬಿಡೋಣ, ಅಂದರೆ ಫ್ರಿಡ್ಜಲ್ಲಿಟ್ಟು ಸುಮ್ಮನೆ ಅದು ಎಲ್ಲ ಹೋಗ್ಬಿಡುತ್ತೆ ಅಂದ್ಬಿಟ್ಟು ಇವಾಗಲೇ ಚೆನ್ನಾಗಿದ್ದಾಗಲೇ ಹಾಕೋಬಿಡೋಣ ಅಂದ್ಕೊಂಡು ಪಾಲಕ್ ಸೊಪ್ಪು ಮತ್ತು ಬೇಳೆನ ಹಾಕ್ಕೊಂಡು ದಾಲ್ ಮಾಡ್ಕೋತಾ ಇದ್ದೀನಿ. ಅದ್ರ ಜೊತೆ ರೈಸ್ನು ಕೂಡ ಮಾಡ್ಕೋತಾ ಇದ್ದೀನಿ. ಇನ್ನು ಇದು ಪುಡ್ಡಿಂಗ್ನ ಮಾಡ್ಕೊಳ್ಳೋದಕ್ಕೆ ನಾನು ಒಂದು ಸ್ವಲ್ಪ ಮ್ಯಾಂಗೋ, ಹಾಲು ಮತ್ತು ಜೇನುತುಪ್ಪನ ಹಾಕ್ಕೊಂಡು ಮಿಕ್ಸಿಲಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಇನ್ನು ಗ್ರೈಂಡ್ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಂಡು ಇನ್ನು ನೆನೆ ಹಾಕಿದ್ವು ಅಂತ ಚಿಯಾ ಸೀಡ್ಸ್ನ ಒಂದು ಲೇಯರಾಗಿ ಹಾಕೋತಾ ಇದ್ದೀನಿ. ಅದ್ರ ಮೇಲೆ ಇನ್ನೊಂದು ಲೇಯರು ನಾವು ಮಿಕ್ಸರ್ ಮಾಡ್ಕೊಂಡಿರುವಂಥ ಮ್ಯಾಂಗೋದು ಜ್ಯೂಸು, ಅದ್ರ ಮೇಲೆ ಇನ್ನೊಂದು ಲೇಯರ್ ಪುಡ್ಡಿಂಗ್ನ ಹಾಕ್ಕೊಂಡು ಮಧ್ಯದಲ್ಲಿ ಕಟ್ ಮಾಡ್ಕೊಂಡಿರುವಂಥ ಮ್ಯಾಂಗೋ ಮತ್ತು ಒಂದು ಸ್ವಲ್ಪ ಜೇನುತುಪ್ಪ ಮತ್ತು ಡ್ರೈ ಫ್ರೂಟ್ಸು, ಬಾದಾಮಿ ಮತ್ತು ಪಂಪ್ಕಿನ್ ಸೀಡ್ಸು ಇದೆಲ್ಲ ಇತ್ತು. ಇದನ್ನೆಲ್ಲ ಮಧ್ಯದಲ್ಲಿ ಹಾಕೋತಾ ಇದ್ದೀನಿ. ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟು ಅಂತ ಅಂದರೆ, ಒಂದು ಸ್ವಲ್ಪ ಜೇನುತುಪ್ಪನ ಜಾಸ್ತಿ ಹಾಕ್ಕೊಂಡ್ರೆ ಸ್ವೀಟು ತುಂಬಾ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಸಖತ್ ಇಷ್ಟ ಆಗುತ್ತೆ. ನನ್ನ ಮಗಳಂತೂ ತುಂಬಾ ಇಷ್ಟಪಟ್ಟು ತಿಂದ್ಲು, ಅದಕ್ಕೋಸ್ಕರ ಈ ರೀತಿ ಮಾಡ್ಕೊಂಡಿದ್ದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿತ್ತು ಅಂತ ಅಂದರೆ, ನಾನು ಇದೇ ಫಸ್ಟ್ ಟೈಮ್ ಈ ರೀತಿ ಮಾಡಿದ್ದು, ತುಂಬಾ ಚೆನ್ನಾಗಿ ಕೂಡ ಬಂದಿತ್ತು. ಇನ್ನು ನೆಕ್ಸ್ಟ್ ಏನಂತ ಅಂದರೆ, ನಾನು ಫಸ್ಟ್ ಯಾವ ರೀತಿ ಇದ್ದೆ, ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳ್ತಿದ್ದೆ, ಆಮೇಲೆ ಯಾವ ರೀತಿ ಚೇಂಜ್ ಆದೆ, ಇವಾಗಂತೂ ತುಂಬಾ ಖುಷಿಯಾಗಿದ್ದೀನಿ. ಎಲ್ಲನೂ ಯಾವ ರೀತಿ ಪ್ಲ್ಯಾನ್ ಮಾಡಿಕೊಂಡೆ, ಯಾವ ರೀತಿ ಚೇಂಜ್ ಆದೆ ನಿಮ್ಮ ಜೊತೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವೀಡಿಯೋನ ಕೊನೆಯ ತನಕನೂ ನೋಡಿ. ಏನು ಗೊತ್ತಾ, ನಾವು ಹೆಣ್ಮಕ್ಳು ಯಾವ ರೀತಿ ಯೋಚನೆ ಮಾಡ್ತೀವಿ ಅಂತ ಅಂದರೆ, ಬೇಗ ಕಣ್ಣೀರು ಬರೋದು ಹೆಣ್ಮಕ್ಳಿಗೆ ಅಂತ ಹೇಳ್ತಾರೆ ಅಲ್ವಾ. ಅಯ್ಯೋ ನಿನ್ಗೇನು ತುದ್ಗಣ್ಣೀರು, ಕಣ್ಣೀರಂತೂ ತುದಿಲೇ ಇರ್ತವೆ, ಏನೋ ಅನ್ನಂಗೆಲ್ಲ ಹತ್ಬಿಡ್ತೀಯ ಅಂತ ಹೇಳ್ತಿರ್ತಾರೆ, ಕಾಮನಾಗಿ ಹೇಳ್ತಿರ್ತಾರೆ ಅಲ್ವಾ. ಅದನ್ನೇ ಕೂಡ ಇವಾಗ ನಾವು ಹತ್ಕೊಂಡೆ ಎಷ್ಟು ದಿನ ಇರೋಕ್ಕಾಗುತ್ತೆ, ಇವಾಗ ಯಾವಾಗಲೂ ಯೋಚನೆ ಮಾಡ್ಕೊಂಡೆ ಎಷ್ಟು ದಿನ ಇರೋಕ್ಕಾಗುತ್ತೆ ಅಲ್ವಾ. ಯಾವಾಗಲೂ ಹತ್ಕೊಂಡೆ ಕೂತಿದ್ರೆ ನಮಗೆ ತಾನೇ ಲಾಸ್ ಆಗೋದು, ನಮಗೆ ತಾನೇ ಟೈಮ್ ವೇಸ್ಟ್ ಆಗೋದು, ನಮ್ಮ ಹೆಲ್ತೇ ತಾನೇ ಹಾಳಾಗೋದು. ಇದನ್ನು ಬಿಟ್ಬಿಟ್ಟು ನಾವು ಯಾಕೆ ಯೋಚನೆ ಒಂದು ಸ್ವಲ್ಪ ಅಳೋದನ್ನು ಕಮ್ಮಿ ಮಾಡಿಕೊಂಡು ಒಂದು ಏನೇ ಬರಲಿ ಒಂದು ಧೈರ್ಯವಾಗಿ ಅದನ್ನು ಫೇಸ್ ಮಾಡ್ತೀವಿ ಅನ್ನೋ ಮೈಂಡ್ಸೆಟ್ನ ಯಾಕೆ ಇಟ್ಕೋಬಾರ್ದು ಅಂತ ನನಗೆ ನಾನು ಒಂದೊಂದು ಸಲ ರಿಯಲೈಸ್ ಮಾಡ್ಕೊತಿದ್ದೆ. ಅಯ್ಯೋ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡ್ತಿದ್ದೀನಿ ನಾನು, ಯಾಕೆ ಹತ್ರ ಹತ್ರ ಯಾರಿಗೂ ಲಾಸ್ ಆಗ್ತಿಲ್ಲ, ನನಗೆ ಲಾಸ್ ಆಗ್ತಿರೋದು, ನನ್ನ ಟೈಮೇ ತುಂಬಾ ವೇಸ್ಟ್ ಆಗ್ತಿರೋದು ಆಯಿತಾ. ಎಲ್ಲರೂ ಚೆನ್ನಾಗಿ ಅವ್ರ ಪಾಡಿಗೆ ಅವ್ರು ಕೆಲಸ ಮಾಡ್ತಿದ್ದಾರೆ, ಬಟ್ ತುಂಬಾ ಹತ್ಕೊಂಡು ತುಂಬಾ ಯೋಚನೆ ಮಾಡ್ಕೊಂಡು ಯಾಕೆ ಕೂತ್ಕೋಬೇಕು ಈ ರೀತಿ ಅಂತ ನನಗೆ ನಾನು ಹೇಳ್ಕೊಂಡು ಒಳ್ಳೆ ರೀತಿಲಿ ಚೇಂಜ್ ಆಗೋದ್ರಲ್ಲಿ ತಪ್ಪೇನಿಲ್ವಾ, ಅದನ್ನೇ ಲ್ಯಾಗ್ ಮಾಡಿಕೊಂಡು ಜೀವನ ಪೂರ್ತಿ ಹತ್ಕೊಂಡೆ ಕಳ್ಕೊಂಡು ಯಾಕಪ್ಪ ಇರೋ ಖುಷಿನೂ ಹಾಳು ಮಾಡಿಕೊಂಡು ಇದೆಲ್ಲ ಬೇಕಾ ಅಂತ ಅಂದ್ಕೊಂಡು ಒಂದು ಹ್ಯಾಪಿಯಾಗೂ ಖುಷಿಯಾಗೂ ಲೈಫ್ನ ಲೀಡ್ ಮಾಡ್ಬೋದು ಅಂತ ಅಂದ್ಕೊಂಡು ಈ ರೀತಿ ಚೇಂಜ್ ಆದೆ. ಇವಾಗ ನಾವು ಅಳ್ತಿದ್ದೀವಿ ಅಂತ ಅಂದರೆ ನಮಗೆ ಅಂತ ಅಂದರೆ ಸಮಾಧಾನ ಸಿಗುತ್ತೆ ಅಂತ ನಾವು ಹತ್ಬಿಡ್ತೀವಿ. ಅಂದರೆ ಏನೋ ಒಂದು ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಬಿಡುತ್ತೇನೋ ಅನ್ನೋ ರೀತಿ ಯೋಚನೆ ಮಾಡ್ಕೊ ಹತ್ಬಿಡ್ತೀವಿ. ಆದರೆ ಸಿಗೋದಿಲ್ಲ, ಸುಮ್ಮನೆ ಯೋಚನೆ ಮಾಡ್ತಿರ್ತೀವಿ. ಇವಾಗ ಫ್ಯೂಚರ್ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ಕೊಂಡು ಅಳೋದು, ನೆಕ್ಸ್ಟ್ ಏನಾಗ್ಬಿಡುತ್ತೋ ನೆಕ್ಸ್ಟ್ ಏನಾಗ್ಬಿಡುತ್ತೋ ಅಂತ. ಯಾರಿಗೆ ಗೊತ್ತು ಅಲ್ವಾ ನೆಕ್ಸ್ಟ್ ಏನಾಗುತ್ತೆ ಅಂತ. ಇವಾಗ ನಾವು ಹತ್ಬಿಟ್ರೆ ಅದನ್ನು ಏನಾದ್ರು ಸರಿ ಮಾಡೋದಕ್ಕಾಗ್ಬಿಡುತ್ತಾ? ನೆಕ್ಸ್ಟ್ ಏನಾದರೂ ಒಂದು ಹತ್ಬಿಟ್ರೆ ನಾವು ಅದನ್ನು ಎಲ್ಲನೂ ಸಾಲ್ವ್ ಮಾಡೋದಕ್ಕಾಗ್ಬಿಡುತ್ತಾ? ಅದನ್ನು ಬಿಟ್ಟು ಇವಾಗ ಏನಿದ್ವಿ ಪ್ರೆಸೆಂಟಲ್ಲಿ, ನಾನು ಚೇಂಜ್ ಆಗಿದ್ದು ನಿಜವಾಗ್ಲೂ ಇದೇ ರೀತಿ. ಇವಾಗ ಏನಿದೆ ನಾವು ಖುಷಿಯಾಗಿರೋಣ, ಇವಾಗ ಮಕ್ಳ ಜೊತೆ ಒಂದು ಹ್ಯಾಪಿಯಾಗಿ ಲೈಫ್ನ ಕಳೆಯೋಣ, ಇರೋ ಅಷ್ಟು ದಿನ ಒಂದು ಖುಷಿಯಾಗಿರಬೇಕು ಅಂದರೆ ನಾವು ಆದಷ್ಟು ಮುಂದಿಂದೆಲ್ಲ ಯೋಚನೆ ಮಾಡಿಕೊಂಡು ಏನಾಗ್ಬಿಡುತ್ತೋ ಏನಾಗ್ಬಿಡುತ್ತೋ ಅಂತ ಒಂದು ಟೆನ್ಷನ್ನ ಮಾಡಿಕೊಂಡು ಇರೋ ಖುಷಿನೂ ಹಾಳು ಮಾಡಿಕೊಂಡು, ಮತ್ತು ಈಗಾಗೋಯ್ತಲ್ಲ ಲೈಫು ಅಂತ ಆಗಿರೋದನ್ನೆಲ್ಲ ಯೋಚನೆ ಮಾಡಿಕೊಂಡು ಕುತ್ಕೊಳ್ಳೋ ಬದಲು ಆರಾಮಾಗಿ ಏನು ಬರ್ತಿದೆ ಅದನ್ನು ಫೇಸ್ ಮಾಡ್ಕೊಂಡು ಹೋಗೋಣಪ್ಪ, ಎಲ್ಲದಕ್ಕೂ ಅಳುನೇ ಕಾರಣ ಅಲ್ಲ ಅಂತ ನಮಗೆ ಒಂದು ನಾವೇ ಒಂದು ಮೋಟಿವೇಟ್ ಮಾಡ್ಕೊಂಡು ನೋಡಿ ಎಷ್ಟು ಖುಷಿಯಾಗುತ್ತೆ ಅಂದರೆ, ಅಯ್ಯೋ ಬಿಡು ಎಲ್ಲದಕ್ಕೂ ಹತ್ಕೊಂಡೆ ಕುತ್ಕೊಂಡ್ರೆ ಯಾಕೆ ಸುಮ್ಮನೆ, ಬೇರೆಯವ್ರಿಗೂ ನಾನು ಎಷ್ಟು ವೀಕಾಗಿ ಕಾಣಿಸ್ತಿರ್ತೀವಿ ಅಂದರೆ ನಮ್ಮನ್ನ ಅವ್ರು ನೋಡೋ ದೃಷ್ಟಿನೇ ಒಂಥರ ಚೇಂಜ್ ಆಗಿಬಿಡುತ್ತೆ. ಅಯ್ಯೋ ಇವ್ರೇನು ಯಾವಾಗಲೂ ಹತ್ಕೊಂಡೇ ಕೂತಿರ್ತಾರಪ್ಪ, ಇವ್ರು ಸಖತ್ ವೀಕು, ಏನೇ ಬಂದರೂ ಅವ್ರ ಪ್ರಾಬ್ಲಮ್ನ ಫೇಸ್ ಮಾಡುವಂಥ ಧೈರ್ಯನೂ ಕೂಡ ಇರೋದಿಲ್ಲ ಅನ್ನೋ ರೀತಿ ನಮ್ಮನ್ನ ಒಂಥರ ನೆಗ್ಲೆಕ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೊಬಿಡ್ತಾರೆ ಆಯಿತಾ. ನಾನು ಇದೆಲ್ಲ ಬಿಟ್ಬಿಟ್ಟು ಈ ರೀತಿ ಚೇಂಜ್ ಆಗಬೇಕು ಅಂತ ಚೇಂಜ್ ಆಗಲಿಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ನೆಕ್ಸ್ಟ್ ಏನು ಅಂತ ಅಂದರೆ, ನಾವಿವಾಗ ಹೌಸ್ ವೈಫ್ ಅಂತ ಅಂದರೆ ಇವಾಗ ನಾವು ಯೋಚನೆ ಮಾಡೋ ರೀತಿ ಹೇಳ್ತಿರ್ತೀನಿ. ಒಂದು ಅಂದರೆ ಚಿಕ್ಕದಾಗಿ ಯೋಚನೆ ಮಾಡ್ತಿರ್ತೀವಿ, ಅಂದರೆ ನಾಲ್ಕು ಗೋಡೆಗಳ ಮಧ್ಯೆ ಇರ್ತೀವಿ, ಅಂದರೆ ಇಷ್ಟೇ ಲೈಫು ಅನ್ನೋ ರೀತಿ ನಾವು ಯೋಚನೆ ಮಾಡ್ತಿರ್ತೀವಿ. ಇವಾಗ ಒಂದು ಕೆಲ್ಸಕ್ಕೆ ಹೋಗೋರ್ನು ಯೋಚನೆ ಮಾಡ್ತಾರೆ, ಯಾವ ರೀತಿ ಯೋಚನೆ ಮಾಡ್ತಾರೆ ಅಂದರೆ ಅವ್ರು ತುಂಬ ಒಂದು ಸ್ವಲ್ಪ ವೈಡಾಗಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತಾರೆ. ಯಾಕಂದರೆ ಅವ್ರು ತುಂಬ ಎಲ್ಲರನ್ನೂ ನೋಡ್ತಿರ್ತಾರೆ, ಅಕ್ಕಪಕ್ಕದವ್ರು ಅಂದರೆ ತುಂಬ ಜನ ಜೊತೆ ಇಂಟ್ರ್ಯಾಕ್ಟ್ ಮಾಡ್ತಿರ್ತಾರೆ. ಓ ನಾವೇನೇ ಕಷ್ಟಪಡ್ತಿದ್ದೀವಿ, ನಮಗಿಂತ ತುಂಬಾ ಕಷ್ಟ ಇದ್ದಾರೆ, ಯಾಕೆ ಅಳಬೇಕು, ಒಂದು ಪ್ರಾಬ್ಲಮ್ನ ಫೇಸ್ ಮಾಡೋಣ ಅನ್ನೋ ರೀತಿ ಅವರು ಯೋಚನೆನ ಮಾಡ್ತಿರ್ತಾರೆ. ಬಟ್ ನಾವು ಯಾವ ರೀತಿ ಯೋಚನೆ ಮಾಡ್ತಿರ್ತೀವಿ ಗೊತ್ತಾ? ನಾಲ್ಕು ಗೋಡೆಗಳ ಮಧ್ಯೆ ಇರ್ತೀವಿ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ, ಒಬ್ಬರೇ ಕೂತ್ಕೋತೀವಿ. ನಾವೇನು ಅಂದ್ಕೊಬಿಟ್ಟಿರ್ತೀವಿ ಅಂದರೆ, ಓ ನಮಗೆ ಇಷ್ಟೊಂದು ಕಷ್ಟ ಬರ್ತಿದೆಯೇನೋ, ನಾವೇ ಈ ರೀತಿ ಇದ್ದೀಯೇನೋ, ನಮಗಿಂತ ಎಲ್ಲರೂ ಎಷ್ಟು ಚೆನ್ನಾಗಿದ್ದಾರಲ್ವ. ಎಲ್ಲ ಜೀವನದಲ್ಲೂ ಏನಾದರೂ ಒಂದು ಕಷ್ಟ ಇದ್ದೇ ಇರುತ್ತೆ. ಎಲ್ಲನೂ ದೇವರು ಕೊಟ್ಬಿಟ್ರೆ, ಎಲ್ಲ ಖುಷಿನೂ ಒಬ್ರಿಗೆ ಕೊಟ್ಬಿಟ್ರೆ ಅವ್ರನ್ನ ಕಂಟ್ರೋಲ್ ಮಾಡೋದಕ್ಕಾಗುತ್ತಾ ಅಲ್ವಾ? ಅದನ್ನೇ ಯೋಚನೆ ಮಾಡಬೇಕು. ಎಲ್ಲರಿಗೂ ಏನಾದರೂ ತೊಂದರೆ ಇದ್ದೇ ಇರುತ್ತೆ, ಅದನ್ನು ಬಿಟ್ಟು ಎಲ್ಲನೂ ಸುಮ್ಮನೆ ಯೋಚನೆ ಮಾಡಿಕೊಂಡು ಹತ್ಕೊಂಡು ನಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಳ್ಳೋ ಬದಲು ಒಂದು ಚೇಂಜ್ ಆಗೋದ್ರಲ್ಲಿ ತಪ್ಪೇನೂ ಇಲ್ಲ. ಈ ರೀತಿ ಯೋಚನೆ ಮಾಡ್ತಿದ್ದೆ ನಾನು, ಅಯ್ಯೋ ನಮಗೆ ಈ ರೀತಿ ಏನೋ, ನನ್ನ ಲೈಫೇ ಹೀಗಾಗೋಯ್ತೇನೋ ಅಂತ ಸುಮ್ಮನೆ ಕುತ್ಕೊಂಡು ಯೋಚನೆ ಮಾಡೋದು ಆಯಿತಾ. ನಾವು ಯಾವಾಗ ಒಂದು ಸ್ವಲ್ಪ ಜನದ ಜೊತೆ ಇಂಟ್ರ್ಯಾಕ್ಟ್ ಆಗ್ತೀವಿ ಮತ್ತು ಬೇರೆಯವ್ರ ಕಷ್ಟ ಸುಖ ಎಲ್ಲ ಕೇಳ್ತೀವಿ, ನಮ್ಮದೇನಿದೆ ಅದನ್ನು ಹೇಳ್ತೀವಿ ಅಂದಾಗ ಅಯ್ಯೋ ನಮ್ಮದೇನಿದೆ, ನಮಗಿಂತ ಎಷ್ಟೊಂದೆಲ್ಲ ಕಷ್ಟಪಡ್ತಿರ್ತಾರಪ್ಪ ಅಂತ ನಾವು ಆವಾಗ ಒಂದು ಸ್ವಲ್ಪ ಜಾಸ್ತಿ ದೊಡ್ಡದಾಗಿ ಯೋಚನೆ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ಕೋತೀವಿ. ಆವಾಗ ನಮ್ಗೆ ಅಷ್ಟು ಅಳು ಬರೋದಕ್ಕೆ ಸ್ಟಾರ್ಟ್ ಆಗಲ್ಲ. ಅಂದರೆ ಚಿಕ್ಕ ಚಿಕ್ಕ ವಿಷಯಕ್ಕೂ ಅಳೋದು, ಅಯ್ಯೋ ಹೀಗಾಗ್ಬಿಡ್ತಾ ಅಂತ ಅದಕ್ಕೂ ಹೊತ್ಕೊಂಡು ಕೂತ್ಕೊಳ್ಳೋದು, ಒಂದು ಜಾಸ್ತಿ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಈ ರೀತಿ ನಮ್ಮ ಮೈಂಡಿಗೆ ನಿಜವಾಗ್ಲೂ ಅನ್ಸೋದಿಲ್ಲ. ಈ ರೀತಿ ಚೇಂಜ್ ಆದರೆ ತುಂಬಾ ಒಳ್ಳೆಯದು. ನೆಕ್ಸ್ಟು ಪಾಲಕ್ ಸೊಪ್ಪು ದಾಲ್ ಮಾಡೋದಕ್ಕೆ ಎಲ್ರಿಗೂ ಗೊತ್ತಲ್ವಾ, ಇದೇನು ರೆಸಿಪಿ ನಾನು ಏನು ಹೇಳೋದಿಲ್ಲ, ಈಸಿಯಾಗಿದೆ. ಆಲ್ಮೋಸ್ಟ್ ಎಲ್ಲರೂ ಹೇಗೆ ಮಾಡ್ಕೋತೀರೋ ನಾನು ಕೂಡ ಅದೇ ರೀತಿ ಬೇಳೆನ ಬೇಯಿಸ್ಕೊಂಡು ಟೊಮೆಟೊ ಈರುಳ್ಳಿನ ಹಾಕ್ಕೊಂಡು ಬೇಯಿಸ್ಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಒಗ್ಗರಣೆಗೆ ಅಂದರೆ ಜೀರಿಗೆ ಮತ್ತು ಸಾಸಿವೆ, ಕರಿಬೇವಿನ ಸೊಪ್ಪು, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿದ್ದೆ, ಎಲ್ಲನೂ ಹಾಕ್ಕೊಂಡೆ. ನಾನಿಲ್ಲಿ ಯಾವುದೇ ರೀತಿ ಮಸಾಲೆ, spices, chilli powder, coriander powder ಏನೂ ಹಾಕ್ಕೊಳ್ಳೋದಿಲ್ಲ. ಯಾಕಂತಂದರೆ ನಮ್ಮ ಮನೇಲಿ ಮಕ್ಕಳು, ಅವನಿಗೆ ನನ್ನ ಮಗಂಗೆ ಒಂದು ಸ್ವಲ್ಪ ನಾಲಿಗೆ ಜ್ವರ ಬಂದು ಈಗ ಇದಾಗಿಬಿಟ್ಟಿದೆ ಅಂತ ಹೇಳಿದ್ನಲ್ಲ, ಅವ್ನು ಅಷ್ಟು ಖಾರ ತಿಂತಾಯಿಲ್ಲ. ನಮಗೆ ಹೇಗೋ ಅಡ್ಜಸ್ಟ್ ಮಾಡ್ಕೊಬಿಡ್ತೀವಿ, ಬಟ್ ಮಕ್ಳಿಗಂತೂ ಒಂದು ಸ್ವಲ್ಪ ತಿಂದ್ರೇ ಅಲ್ವಾ ಸಮಾಧಾನ ಅನ್ಸೋದು. ಅದಕ್ಕೋಸ್ಕರ ನಾನು ಯಾವುದೇ ರೀತಿ ಸ್ಪೈಸಸ್ನ ಆ್ಯಡ್ ಮಾಡ್ಕೊಳ್ದೆ ಒಂದು ಪ್ಲೇನಾಗಿ ತುಂಬಾ ಚೆನ್ನಾಗಿರುತ್ತೆ. ನಮಗೆ ಒಂಥರ ಸಿಂಪಲಾಗಿ ಬೇಕು ಅಂದರೆ ಈ ರೀತಿ ಮಾಡ್ಕೊಂಡಿದ್ದೆ. ಯಾವುದೇ ರೀತಿ ಮಸಾಲೆನೂ ಏನೂ ಆ್ಯಡ್ ಮಾಡ್ಕೊಂಡಿಲ್ಲ. ಈ ರೀತಿ ನಾವು ಆಮೇಲೆ ಏನು ಗೊತ್ತಾ, ನೆಕ್ಸ್ಟು ಕಂಪ್ಯಾರಿಸನ್ ಮಾಡ್ಕೊಳ್ಳೋದನ್ನು ಬಿಟ್ಬಿಡಬೇಕು. ಆಲ್ಮೋಸ್ಟ್ ನಾವು ಹೆಣ್ಮಕ್ಳು ಜಾಸ್ತಿ ಮಾಡ್ಕೊಳ್ಳೋದೇ ಕಂಪ್ಯಾರಿಸನ್. ಓ, ಅವ್ರು ಆ ರೀತಿ ಇದ್ದಾರೆ, ನಾವು ಮಾತ್ರ ಈ ರೀತಿ, ಅವ್ರು ತುಂಬಾ ಚೆನ್ನಾಗಿದ್ದಾರೆ. ನಾವು ಇವಾಗ ಕಂಪ್ಯಾರಿಸನ್ ಮಾಡ್ಕೊಳ್ಳೋದೇ ಬೇರೆ, ಒಬ್ಬರು ನೋಡಿ ಕಲಿಯೋದೇ ಬೇರೆ. ಅವ್ರು ತುಂಬ ಚೆನ್ನಾಗಿದ್ದಾರೆ ಅಂದರೆ ಅವ್ರು ನೋಡಿ ಕಲಿಬೇಕಪ್ಪ ಅನ್ನೋ ರೀತಿ ಯೋಚನೆ ಮಾಡ್ತಿರಲ್ಲ, ನಾವು ಕಂಪ್ಯಾರಿಸನ್ ಮಾಡ್ಕೊಳ್ಳೋದಕ್ಕೆ ಹೋಗ್ತೀವಿ. ಅದಕ್ಕೂ ಕೂಡ ತುಂಬಾ ಹತ್ಕೊಂಡು ಕೂತ್ಕೋತೀವಿ. ಆಮೇಲೆ ಜಾಸ್ತಿ ಅಂದರೆ ಚಿಕ್ಕ ಚಿಕ್ಕ ವಿಷಯ ಯಾರಾದರೂ ಏನಾದರೂ ಅಂದ್ರೆ ಅದಕ್ಕೆ ಹತ್ಬಿಡೋದು. ಇವಾಗ 1 ಅವರ್ ಇದಕ್ಕೆ ತುಂಬಾ ಕಷ್ಟ ಬಿಡಿ, ಬಿಟ್ಬಿಡೋಕ್ಕಾಗೋದಿಲ್ಲ. ನನಗೂ ಒಂದೊಂದು ಸಲ ಹಾಗೆ ಅನಿಸುತ್ತೆ. ಅಂದರೆ 1 ಅವರ್ ಕೂತ್ಕೊಂಡು ಯೋಚನೆ ಮಾಡ್ತೀನಿ, ಆಮೇಲೆ ಸುಮ್ಮನೆ ಯಾಕೆ ಟೈಮ್ ವೇಸ್ಟ್ ಮಾಡಬೇಕು ಕೂತ್ಕೊಂಡು. ಇವಾಗ ಏನಾದರೂ ಆಗಿದೆ ಅಂತ ಅಂದರೆ ಅದನ್ನು ಬಿಟ್ಟಾಕ್ಬಿಟ್ಟು ಮುಂದೆ ಹೋಗಲೇಬೇಕಲ್ವ. ಇದೆಲ್ಲರ ಜೀವನದಲ್ಲೂ ಇದೇ ಆಗಿರುತ್ತೆ. ಅದನ್ನು ಸರಿ ಮಾಡೋದಕ್ಕಾಗುತ್ತಾ? ಅದು ಆಗಲಿಲ್ಲ ಅಂದರೆ ಬಿಟ್ಟಾಕ್ಬಿಟ್ಟು ನೆಕ್ಸ್ಟು ಏನು ಮಾಡಬೇಕು ಅನ್ನೋ ಪ್ಲ್ಯಾನಿಂಗ್ನ ಮಾಡ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ಕೊ. ನೆಕ್ಸ್ಟು ಏನು ಅಂತ ಅಂದರೆ, ನಾವು ಜಾಸ್ತಿ ಅಳು ಬರೋದು ಯಾವಾಗ ಗೊತ್ತಾ? ನಾವು ಮೆಂಟಲಿ ವೀಕ್ ಆದಾಗ. ನಾವು ಮೆಂಟಲಿ ವೀಕ್ ಯಾಕೆ ಆಗ್ತೀವಿ ಅಂತ ಅಂದರೆ, ನಾವು ಜಾಸ್ತಿ ಯೋಚನೆ ಮಾಡ್ತಿರ್ತೀವಿ. ಜಾಸ್ತಿ ಯೋಚನೆ ಮಾಡಿ ನಮ್ಮ ಮೈಂಡ್ಗೆ ಅಷ್ಟು ಸ್ಟ್ರೆಸ್ನ ಕೊಡ್ತಿರ್ತೀವಿ. ಅದರಿಂದನೇ ನಾವು ಮೆಂಟಲಿ ಫುಲ್ ವೀಕ್ ಆಗಿರ್ತೀವಿ. ನಮಗೆ ಗೊತ್ತಾಗಲ್ಲ, ಬೇಗ ಬೇಗನೆ ಅಳು ಬಂದುಬಿಡುತ್ತೆ. ಯಾರಾದರೂ ಏನಾದರೂ ಅಂದರೆ ತಡ್ಕೊಳ್ಳುವಂಥ ಶಕ್ತಿ ಇರೋದಿಲ್ಲ. ಅಷ್ಟು ಕೂಡ ನಾವು ತುಂಬಾ ಸಾಫ್ಟ್ ಅಂತೀವಲ್ಲ, ಒಂಥರ ಸಾಫ್ಟ್ ಆಗೋ ರೀತಿ ಆಗಿಬಿಟ್ಟಿರ್ತೀವಿ. ಅದಕ್ಕೋಸ್ಕರ ನಾವು ಮೈಂಡ್ಗೆ ಆದಷ್ಟು ಸ್ಟ್ರೆಸ್ನ ಕೊಡದೆ ಜಾಸ್ತಿ ಯೋಚನೆ ಮಾಡೋದನ್ನು ಕಡಿಮೆ ಮಾಡಿಕೊಂಡ್ರೆ ಅಳುನೂ ಕೂಡ ನಮಗೆ ಆದಷ್ಟು ಕಡಿಮೆನೇ ತಡ್ಕೊಳ್ಳುವಂಥ ಶಕ್ತಿನೂ ಕೂಡ ನಮ್ಮಲ್ಲಿ ಇರುತ್ತೆ. ಇದೇ ರೀತಿ ಕೂಡ ನಾನು ಚೇಂಜ್ ಮಾಡಿಕೊಂಡೆ. ಇನ್ನು ನನ್ನದು ಇದು ನೈಟ್ ರುಟೀನೇ ಇದು. ಅಂದರೆ ಅಡುಗೆ ಕೆಲಸ ಎಲ್ಲ ಮುಗೀತು, ಎಲ್ಲ ಅಡುಗೆ ಮನೆದು ಊಟ ಎಲ್ಲ ಆಯಿತು ಎಲ್ಲರದು ಅಂತ ಅಂದರೆ ನಾನು ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಬಿಟ್ಟೆ ಮಲಿಕೊಳ್ಳೋದು. ಇನ್ನು ಪಾತ್ರೆ ಎಲ್ಲ ತೊಳೆದಿಟ್ಬಿಟ್ಟು ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿ, ಅಂದರೆ ಸಿಂಕಲ್ಲಿ ಏನೂ ಬಿಡಲ್ಲ, ಪಾತ್ರೆ ಎಲ್ಲನೂ ತೊಳೆದಿಟ್ಟು ನೀಟಾಗಿ ಎಲ್ಲನೂ ಅಡುಗೆ ಮನೆ ಕ್ಲೀನ್ ಮಾಡಿಕೊಂಡೆ. ಇನ್ನು ನನ್ನ ಹಸ್ಬೆಂಡು ಸೊಪ್ಪನ್ನ ತೊಗೊಬಂದಿದ್ರು. ಇವಾಗ ಎಷ್ಟು ಬೇಕು ಪಾಲಕ್ ಸೊಪ್ಪು ಅಷ್ಟೇ ಮಾತ್ರ ಕ್ಲೀನ್ ಮಾಡ್ಕೊಂಡಿದ್ದೆ ನಾನು. ಎಲ್ಲನೂ ನೈಟ್ ಕ್ಲೀನ್ ಮಾಡಿಬಿಟ್ಟು ಮಲಿಕೊಳ್ಳೋಣ ಅಂದ್ಬಿಟ್ಟು ಎಷ್ಟು ಬೇಕೋ ಅಷ್ಟನ್ನೇ ಕ್ಲೀನ್ ಮಾಡಿಕೊಂಡು ಅಡುಗೆಗೆ ಯೂಸ್ ಮಾಡ್ಕೊಂಡಿದ್ದೆ. ಈ ಸೊಪ್ಪು ಇಷ್ಟು ಬಿಡಿಸುವಷ್ಟರಲ್ಲಂತೂ ತುಂಬಾ ಟೈಮ್ ಆಗಿಬಿಡುತ್ತೆ. ಅಂದರೆ ನಿಧಾನಕ್ಕೆ ಬಿಡಿಸ್ಬೇಕಲ್ವ, ಎಲ್ಲನೂ ಬಿಡಿಸಿ ಎಲ್ಲನೂ ಎತ್ತಿಟ್ಟೆ ಫ್ರಿಡ್ಜ್ಗೆ. ಇನ್ನು ಇಷ್ಟೆಲ್ಲ ಕೆಲಸ ಆಯಿತು ಅಂದರೆ ಇನ್ನು ಕಂಪಲ್ಸರಿ ನಂದು ನಾಳೆಂದು ಟುಮಾರೋ ಪ್ಲ್ಯಾನಿಂಗ್ ಇದ್ದೇ ಇರುತ್ತೆ. ಈ ಪ್ಲ್ಯಾನಿಂಗ್ ಅಂತೂ ತುಂಬಾ ಹೆಲ್ಪ್ ಆಗಿದೆ ನನಗೆ. ಅಂದರೆ ಕನ್ಫ್ಯೂಷನ್ ಇರಲ್ಲ, ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅಂತ ಟೆನ್ಷನ್ ಇರಲ್ಲ, ಒಂಥರ ಟೆನ್ಷನ್ ಫ್ರೀ ಅನಿಸುತ್ತೆ. ನೈಟೇನೆ ಅಂದರೆ ಇವಾಗ ಫ್ರೆಶ್ಶಾಗಿ ಸೊಪ್ಪೆಲ್ಲ ಇತ್ತಲ್ವ, ಮೆಂತ್ಯ ಸೊಪ್ಪು ಎಲ್ಲವ, ಅದಕ್ಕೆ ಮೆಂತ್ಯ ಸೊಪ್ಪು ಮತ್ತು ಅದ್ರ ಜೊತೆ ಒಂದು ಸ್ವಲ್ಪ ಸಬ್ಬಕ್ಕಿ ಸೊಪ್ಪು ಇದೆಲ್ಲ ಹಾಕ್ಕೊಂಡು ಒಂದು ಪಲಾವ್ ಥರ ಮಾಡ್ಕೊಬಿಡೋಣ ಬೇಗ ಬೇಗ ಬೆಳಗಿನ ತಿಂಡಿಗೆ ಅಂದ್ಬಿಟ್ಟು ಇದು ಮಾಡಿಕೊಂಡೆ. ಇನ್ನು ನೈಟು ಮಧ್ಯಾಹ್ನ ಮಾಡ್ಕೊಬಿಟ್ರೆ ನಾನು ಸೊಪ್ಪಿನ ಸಾಂಬಾರು, ಅಂದರೆ ಮಿಕ್ಸ್ ಸೊಪ್ಪಿನ ಸಾಂಬಾರು, ಅದು ನೈಟ್ಗೆ ಆಗುತ್ತೆ.
ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ಳೋಣ ಅಂದ್ಕೊಂಡು ಮಾಡಿಕೊಂಡೆ. ಇನ್ನು ಮಾರ್ನಿಂಗ್ ಬೇಗ ಎದ್ದೇಳೋದು ಇದೆಲ್ಲ ನಾನು ಡೈರಿಲಿ ಬರೆದು ಇಟ್ಕೊಬಿಟ್ಟಿರ್ತೀನಿ. ಇದಂತೂ ನನ್ನ ಅಡುಗೆ ಮನೇಲೇ ಇರುತ್ತೆ. ಅಂದರೆ ನನಗೆ ಯಾವಾಗಲೂ ನೋಡ್ತಿರ್ತೀನಲ್ವ, ಅದಕ್ಕೋಸ್ಕರ ನಾನು ನೋಡುವಂಗೆ, ಅಂದರೆ ನನ್ನ ಕಣ್ಣಿಗೆ ಕಾಣುವಂಗೆ ಇರಲಿ ಅಂತ ಕಿಚನಲ್ಲೇ ಇಟ್ಕೊಂಡಿರ್ತೀನಿ. ಇವತ್ತಿನ ವ್ಲಾಗ್ ಏನಾದರೂ ನಿಮಗೆ ಇಷ್ಟ ಆಯಿತು ಅಂದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ವಿಡಿಯೋನ ಫಸ್ಟ್ ಟೈಮ್ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನನ್ನ ವಿಡಿಯೋ ಬಗ್ಗೆ ಏನಾದರೂ ನಿಮಗೆ ಸಜೆಷನ್ನು, ಕಮೆಂಟ್ ಏನಾದರೂ ಮಾಡಬೇಕು ಅನಿಸಿದ್ರೆ ಕಮೆಂಟ್ ಮಾಡಿ, ನಾನು ಎಲ್ಲದಕ್ಕೂ ರಿಪ್ಲೈ ಮಾಡ್ತೀನಿ. Thank you for watching. Next ವಿಡಿಯೋದಲ್ಲಿ ಸಿಗ್ತೀನಿ.